ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕು, ಆದರೆ ಅವರಿಂದ ಲಂಚ ಪಡೆದು ಅವರ ಬಾಳಲ್ಲಿ ಚೆಲ್ಲಾಟವಾಡಬಾರದು. ಇಲ್ಲೊಂದು ವಿಶ್ವವಿದ್ಯಾಲಯದ ಕಥೆ ಅದೇ ಆಗಿದೆ. ವಿದ್ಯಾರ್ಥಿಗಳು ಕೊನೆಗೆ ಲೋಕದ ಮೊರೆ ಹೋಗಿದ್ದಾರೆ, ಅಂದ್ರೆ ಲೋಕಾಯುಕ್ತದ ಮೊರೆ ಹೋಗಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ kalburgi ವಿವಿ ಚೆಲ್ಲಾಟ. ಎರಡು ವರ್ಷವಾದರೂ ಅಂಕಪಟ್ಟಿ ನೀಡದ ವಿಶ್ವವಿದ್ಯಾಲಯ. ಇದು ವಿದ್ಯೆ ನೀಡುವ ದೇಗುಲದಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ. ಶಿಕ್ಷಣ ನೀಡುವ ವಿಶ್ವವಿದ್ಯಾಲಯವೇ ಲಂಚಕ್ಕೆ ಬೇಡಿಕೆ ಇಟ್ಟು ವಿದ್ಯಾರ್ಥಿಗಳ ಬಾಳಲ್ಲಿ ಆ ಚೆಲ್ಲಾಟ ಆಡಿದೆ. ಹೌದು, kalburgi ವಿವಿ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೂ ಚೆಲ್ಲಾಟವಾಡ್ತಾ ಇದೆ. ಪದವಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಎರಡು ಮೂರು ವರ್ಷಗಳು ಕಳೆದರೂ ಕೂಡ ಟೈಮ್ಗೆ ಸರಿಯಾಗಿ ಅಂಕಪಟ್ಟಿ ನೀಡದೆ ಚೆಲ್ಲಾಟವಾಡ್ತಾ ಇದೆ. ಅಷ್ಟೇ ಅಲ್ಲದೆ ಅಂಕಪಟ್ಟಿ ನೀಡೋದಕ್ಕೆ ಲಂಚಕ್ಕೆ ಬೇಡಿಕೆ ಇಡ್ತಾ ಇದೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ.
ಒಂದು ಹುಡುಗಿ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಮಾಡೋದು ಎರಡು ವರ್ಷ ತೊಗೊಂಡಿದ್ದಾರೆ ಒಂದು ಕರೆಕ್ಷನ್, ಬರೀ ನೇಮ್ ಕರೆಕ್ಷನ್ ಮಾಡೋಕ್ಕೆ. ಈ ರೀತಿ Gulbarga University ಒಂದು ಮಾಫಿಯಾ ಆಗಿದೆ. ಅದಕ್ಕೆ ಇವತ್ತೇನು ಲೋಕಾಯುಕ್ತರ ದಾಳಿ ಮಾಡಿದರೆ ಆ ಲೋಕಾಯುಕ್ತರ ಎಲ್ಲ ವಿದ್ಯಾರ್ಥಿಗಳ ಮಾರ್ಕ್ಸ್ ಕಾರ್ಡ್ ಪರಿಶೀಲನೆ ಜೊತೆಗೆ ಯಾರು ತಪ್ಪು ಮಾಡಕತ್ತಾರ ಅವ್ರಿಗೆ ಪನಿಷ್ಮೆಂಟ್ ಮಾಡೋದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದಾಗ್ತಾ ಇರ್ತಕ್ಕಂಥ.
ವಿವಿ ನಡವಳಿಕೆಯಿಂದ ಬೇಸತ್ತ ವಿದ್ಯಾರ್ಥಿಗಳು ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ವಿದ್ಯಾರ್ಥಿಗಳ ದೂರಿನ ಅನ್ವಯ ದಾಳಿ ನಡೆಸಿ ವಿವಿಯಲ್ಲಿ ದಾಖಲೆಗಳನ್ನ ಜಾಲಾಡ್ತಾ ಇದ್ದಾರೆ. ಈ ಬಗ್ಗೆ ಮೌಲ್ಯಮಾಪನ ಕುಲಸಚಿವೆ ಬಳಿ ಕೇಳಿದರೆ ಬೇರೆ ಕಾರಣ ನೀಡಿ ಜಾರಿಕೊಳ್ತಾ ಇದ್ದಾರೆ.
ಪ್ರತಿಯೊಬ್ಬರಿಗೂ ಬೈದು ಬೈತಾ ಇದ್ದೀನಿ ಸರ್. ಕರೆಕ್ಟಾಗಿ ಪ್ರತಿಯೊಬ್ಬರು ಬಂದು ಇಲ್ಲಿ ಕಣ್ಣೀರು ಹಾಕ್ತಾರೆ. ಮೇಡಮ್, ನಾನು ಐದು ಆರು ಸಲ ತಿರುಗಾಡ್ತಾ ಇದ್ದೀನಿ, ನಮಗೆ ನ್ಯಾಯ ಒದಗಿಸ್ಕೊಡಿ, ನಮಗೆ ಇಲ್ಲಿ ಬರಲಿಕ್ಕೆ ಬಿಡ್ತಾ ಇಲ್ಲ ಯಾರು. ಅಲ್ಲಿ ಹೋದರೆ ನಾವು ಮಾಡಿ ಕಳಿಸ್ತೀನಿ ಹೋಗಿ ಹೋಗಿ ಅಂತಾರೆ. ಹುಡುಗರು ಸಾಕು ನನ್ನ ಹತ್ರ ಬಂದು ನಿಮ್ಗೆ ಬೇಗ ಯಾಕೆ ಬರಲಿಲ್ಲವ ಅಂತ ಕೇಳ್ತೀನಿ. ಇಲ್ಲ ಮೇಡಮ್, ಅಲ್ಲಿ ಬಿಡಲಿಲ್ಲ. ಬಂದ ತಕ್ಷಣ ಆಯ್ತು ಯಾಕೆ ಹಾಕಿ ಕೊಟ್ಟಿಲ್ಲ? ಇಲ್ಲ ಮೇಡಮ್, ಇದು ಪ್ರಿಂಟ್ ಔಟ್ ಬಂದಿದೆ, ನಾವು ಕಳಿಸ್ಕೊಟ್ರು ಇನ್ನೂ ಬಂದಿಲ್ಲ. ಕಳಿಸು ರಾಂಗ್ ಅಡ್ರೆಸ್ ಕಳಿಸ್ತಾರೆ, ಸೇಮ್ ಅಡ್ರೆಸ್ ರಾಂಗ್ ಅಡ್ರೆಸ್ ಕಳಿಸ್ತಾರೆ, ವಾಪಸ್ ಬರಬೇಕಿದೆ ಮಾರ್ಕ್ಸ್ ಕಾರ್ಡ್. ಹಾಗೆ ಮಾಡ್ತಾರೆ. ಈಗೇನಪ್ಪ ಅಂದರೆ ಔಟ್ ವರ್ಡ್ ಸೆಕ್ಷನ್ ರಾಂಗ್ ಅಡ್ರೆಸ್ ಯಾಕೆ ಕಳಿಸ್ತೀಯಪ್ಪ ಅಂತ ಕೇಳಿದೆ ನಾನು.
ಒಟ್ಟಾರೆ ವಿದ್ಯಾರ್ಥಿಗಳ ಜೀವನ ರೂಪಿಸುವ ವಿವಿಯೇ ಲಂಚಕ್ಕೆ ಕೈಚಾಚಿದೆ. ಸದ್ಯ ಲೋಕ ದಾಳಿಯಿಂದ ಅಕ್ರಮ ಬಯಲಾಗುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ಓಂ ಪ್ರಕಾಶ್ ಹೆಚ್ ಮುನ್ನೂ.
ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕು, ಆದರೆ ಅವರಿಂದ ಲಂಚ ಪಡೆದು ಅವರ ಬಾಳಲ್ಲಿ ಚೆಲ್ಲಾಟವಾಡಬಾರದು. ಇಲ್ಲೊಂದು ವಿಶ್ವವಿದ್ಯಾಲಯದ ಕಥೆ ಅದೇ ಆಗಿದೆ. ವಿದ್ಯಾರ್ಥಿಗಳು ಕೊನೆಗೆ ಲೋಕದ ಮೊರೆ ಹೋಗಿದ್ದಾರೆ, ಅಂದ್ರೆ ಲೋಕಾಯುಕ್ತದ ಮೊರೆ ಹೋಗಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ kalburgi ವಿವಿ ಚೆಲ್ಲಾಟ. ಎರಡು ವರ್ಷವಾದರೂ ಅಂಕಪಟ್ಟಿ ನೀಡದ ವಿಶ್ವವಿದ್ಯಾಲಯ. ಇದು ವಿದ್ಯೆ ನೀಡುವ ದೇಗುಲದಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ. ಶಿಕ್ಷಣ ನೀಡುವ ವಿಶ್ವವಿದ್ಯಾಲಯವೇ ಲಂಚಕ್ಕೆ ಬೇಡಿಕೆ ಇಟ್ಟು ವಿದ್ಯಾರ್ಥಿಗಳ ಬಾಳಲ್ಲಿ ಆ ಚೆಲ್ಲಾಟ ಆಡಿದೆ.
ಹೌದು, kalburgi ವಿವಿ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೂ ಚೆಲ್ಲಾಟವಾಡ್ತಾ ಇದೆ. ಪದವಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಎರಡು ಮೂರು ವರ್ಷಗಳು ಕಳೆದರೂ ಕೂಡ ಟೈಮ್ಗೆ ಸರಿಯಾಗಿ ಅಂಕಪಟ್ಟಿ ನೀಡದೆ ಚೆಲ್ಲಾಟವಾಡ್ತಾ ಇದೆ. ಅಷ್ಟೇ ಅಲ್ಲದೆ ಅಂಕಪಟ್ಟಿ ನೀಡೋದಕ್ಕೆ ಲಂಚಕ್ಕೆ ಬೇಡಿಕೆ ಇಡ್ತಾ ಇದೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ.
ಒಂದು ಹುಡುಗಿ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಮಾಡೋದು ಎರಡು ವರ್ಷ ತೊಗೊಂಡಿದ್ದಾರೆ ಒಂದು ಕರೆಕ್ಷನ್, ಬರೀ ನೇಮ್ ಕರೆಕ್ಷನ್ ಮಾಡೋಕ್ಕೆ. ಈ ರೀತಿ Gulbarga University ಒಂದು ಮಾಫಿಯಾ ಆಗಿದೆ. ಅದಕ್ಕೆ ಇವತ್ತೇನು ಲೋಕಾಯುಕ್ತರ ದಾಳಿ ಮಾಡಿದರೆ ಆ ಲೋಕಾಯುಕ್ತರ ಎಲ್ಲ ವಿದ್ಯಾರ್ಥಿಗಳ ಮಾರ್ಕ್ಸ್ ಕಾರ್ಡ್ ಪರಿಶೀಲನೆ ಜೊತೆಗೆ ಯಾರು ತಪ್ಪು ಮಾಡಕತ್ತಾರ ಅವ್ರಿಗೆ ಪನಿಷ್ಮೆಂಟ್ ಮಾಡೋದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದಾಗ್ತಾ ಇರ್ತಕ್ಕಂಥ.
ವಿವಿ ನಡವಳಿಕೆಯಿಂದ ಬೇಸತ್ತ ವಿದ್ಯಾರ್ಥಿಗಳು ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ವಿದ್ಯಾರ್ಥಿಗಳ ದೂರಿನ ಅನ್ವಯ ದಾಳಿ ನಡೆಸಿ ವಿವಿಯಲ್ಲಿ ದಾಖಲೆಗಳನ್ನ ಜಾಲಾಡ್ತಾ ಇದ್ದಾರೆ. ಈ ಬಗ್ಗೆ ಮೌಲ್ಯಮಾಪನ ಕುಲಸಚಿವೆ ಬಳಿ ಕೇಳಿದರೆ ಬೇರೆ ಕಾರಣ ನೀಡಿ ಜಾರಿಕೊಳ್ತಾ ಇದ್ದಾರೆ.
ಪ್ರತಿಯೊಬ್ಬರಿಗೂ ಬೈದು ಬೈತಾ ಇದ್ದೀನಿ ಸರ್. ಕರೆಕ್ಟಾಗಿ ಪ್ರತಿಯೊಬ್ಬರು ಬಂದು ಇಲ್ಲಿ ಕಣ್ಣೀರು ಹಾಕ್ತಾರೆ. ಮೇಡಮ್, ನಾನು ಐದಾರು ಸಾವಿರ ತಿರುಗಾಡ್ತಾ ಇದ್ದೀನಿ, ನಮಗೆ ನ್ಯಾಯ ಒದಗಿಸ್ಕೊಡಿ, ನಮಗೆ ಇಲ್ಲಿ ಬರಲಿಕ್ಕೆ ಬಿಡ್ತಾ ಇಲ್ಲ ಯಾರು. ಅಲ್ಲಿ ಹೋದರೆ ನಾವು ಮಾಡಿ ಕಳಿಸ್ತೀನಿ ಹೋಗಿ ಹೋಗಿ ಅಂತಾರೆ. ಹುಡುಗರು ಸಾಕು, ನನ್ನ ಹತ್ರ ಬಂದು ನಿಮ್ಗೆ ಬೇಗ ಯಾಕೆ ಬರಲಿಲ್ಲ ಅಂತ ಕೇಳ್ತೀನಿ. ಇಲ್ಲ ಮೇಡಮ್, ಅಲ್ಲಿ ಬಿಡಲಿಲ್ಲ. ಬಂದ ತಕ್ಷಣ ಆಯ್ತು ಯಾಕೆ ಹಾಕಿ ಕೊಟ್ಟಿಲ್ಲ? ಇಲ್ಲ ಮೇಡಮ್, ಇದು ಪ್ರಿಂಟ್ ಔಟ್ ಬಂದಿದೆ, ನಾವು ಕಳಿಸ್ಕೊಟ್ರು ಇನ್ನೂ ಬಂದಿಲ್ಲ. ಕಳಿಸು ರಾಂಗ್ ಅಡ್ರೆಸ್ ಕಳಿಸ್ತಾರೆ, ಸೇಮ್ ಅಡ್ರೆಸ್ ರಾಂಗ್ ಅಡ್ರೆಸ್ ಕಳಿಸ್ತಾರೆ, ವಾಪಸ್ ಬರಬೇಕಿದೆ ಮಾರ್ಕ್ಸ್ ಕಾರ್ಡ್. ಹಾಗೆ ಮಾಡ್ತಾರೆ. ಈಗೇನಪ್ಪ ಅಂದರೆ out word section wrong address ಯಾಕೆ ಕಳಿಸ್ತೀಯಪ್ಪ ಅಂತ ಕೇಳಿದೆ ನಾನು.
ಒಟ್ಟಾರೆ ವಿದ್ಯಾರ್ಥಿಗಳ ಜೀವನ ರೂಪಿಸುವ ವಿವಿಯೇ ಲಂಚಕ್ಕೆ ಕೈಚಾಚಿದೆ. ಸದ್ಯ ಲೋಕ ದಾಳಿಯಿಂದ ಅಕ್ರಮ ಬಯಲಾಗುವ ಸಾಧ್ಯತೆ ಕೂಡ ದಟ್ಟವಾಗಿದೆ. Om Prakash H Munnur, Republic Kannada, Kalaburagi.
ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕು, ಆದರೆ ಅವರಿಂದ ಲಂಚ ಪಡೆದು ಅವರ ಬಾಳಲ್ಲಿ ಚೆಲ್ಲಾಟವಾಡಬಾರದು. ಇಲ್ಲೊಂದು ವಿಶ್ವವಿದ್ಯಾಲಯದ ಕಥೆ ಅದೇ ಆಗಿದೆ. ವಿದ್ಯಾರ್ಥಿಗಳು ಕೊನೆಗೆ ಲೋಕದ ಮೊರೆ ಹೋಗಿದ್ದಾರೆ, ಅಂದ್ರೆ ಲೋಕಾಯುಕ್ತದ ಮೊರೆ ಹೋಗಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ kalburgi ವಿವಿ ಚೆಲ್ಲಾಟ. ಎರಡು ವರ್ಷವಾದರೂ ಅಂಕಪಟ್ಟಿ ನೀಡದ ವಿಶ್ವವಿದ್ಯಾಲಯ. ಇದು ವಿದ್ಯೆ ನೀಡುವ ದೇಗುಲದಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ. ಶಿಕ್ಷಣ ನೀಡುವ ವಿಶ್ವವಿದ್ಯಾಲಯವೇ ಲಂಚಕ್ಕೆ ಬೇಡಿಕೆ ಇಟ್ಟು ವಿದ್ಯಾರ್ಥಿಗಳ ಬಾಳಲ್ಲಿ ಆ ಚೆಲ್ಲಾಟ ಆಡಿದೆ. ಹೌದು, kalburgi ವಿವಿ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೂ ಚೆಲ್ಲಾಟವಾಡ್ತಾ ಇದೆ. ಪದವಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಎರಡು ಮೂರು ವರ್ಷಗಳು ಕಳೆದರೂ ಕೂಡ ಟೈಮ್ಗೆ ಸರಿಯಾಗಿ ಅಂಕಪಟ್ಟಿ ನೀಡದೆ ಚೆಲ್ಲಾಟವಾಡ್ತಾ ಇದೆ. ಅಷ್ಟೇ ಅಲ್ಲದೆ ಅಂಕಪಟ್ಟಿ ನೀಡೋದಕ್ಕೆ ಲಂಚಕ್ಕೆ ಬೇಡಿಕೆ ಇಡ್ತಾ ಇದೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ.
ಒಂದು ಹುಡುಗಿ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಮಾಡೋದು ಎರಡು ವರ್ಷ ತೊಗೊಂಡಿದ್ದಾರೆ ಒಂದು ಕರೆಕ್ಷನ್, ಬರೀ ನೇಮ್ ಕರೆಕ್ಷನ್ ಮಾಡೋಕ್ಕೆ. ಈ ರೀತಿ Gulbarga University ಒಂದು ಮಾಫಿಯಾ ಆಗಿದೆ. ಅದಕ್ಕೆ ಇವತ್ತೇನು ಲೋಕಾಯುಕ್ತರ ದಾಳಿ ಮಾಡಿದರೆ ಆ ಲೋಕಾಯುಕ್ತರ ಎಲ್ಲ ವಿದ್ಯಾರ್ಥಿಗಳ ಮಾರ್ಕ್ಸ್ ಕಾರ್ಡ್ ಪರಿಶೀಲನೆ ಜೊತೆಗೆ ಯಾರು ತಪ್ಪು ಮಾಡಕತ್ತಾರ ಅವ್ರಿಗೆ ಪನಿಷ್ಮೆಂಟ್ ಮಾಡೋದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದಾಗ್ತಾ ಇರ್ತಕ್ಕಂಥ.
ವಿವಿ ನಡವಳಿಕೆಯಿಂದ ಬೇಸತ್ತ ವಿದ್ಯಾರ್ಥಿಗಳು ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ವಿದ್ಯಾರ್ಥಿಗಳ ದೂರಿನ ಅನ್ವಯ ದಾಳಿ ನಡೆಸಿ ವಿವಿಯಲ್ಲಿ ದಾಖಲೆಗಳನ್ನ ಜಾಲಾಡ್ತಾ ಇದ್ದಾರೆ. ಈ ಬಗ್ಗೆ ಮೌಲ್ಯಮಾಪನ ಕುಲಸಚಿವೆ ಬಳಿ ಕೇಳಿದರೆ ಬೇರೆ ಕಾರಣ ನೀಡಿ ಜಾರಿಕೊಳ್ತಾ ಇದ್ದಾರೆ.
ಪ್ರತಿಯೊಬ್ಬರಿಗೂ ಬೈದು ಬೈತಾ ಇದ್ದೀನಿ ಸರ್. ಕರೆಕ್ಟಾಗಿ ಪ್ರತಿಯೊಬ್ಬರು ಬಂದು ಇಲ್ಲಿ ಕಣ್ಣೀರು ಹಾಕ್ತಾರೆ. ಮೇಡಮ್, ನಾನು ಐದಾರು ಸಾವಿರ ತಿರುಗಾಡ್ತಾ ಇದ್ದೀನಿ, ನಮಗೆ ನ್ಯಾಯ ಒದಗಿಸ್ಕೊಡಿ, ನಮಗೆ ಇಲ್ಲಿ ಬರಲಿಕ್ಕೆ ಬಿಡ್ತಾ ಇಲ್ಲ ಯಾರು. ಅಲ್ಲಿ ಹೋದರೆ ನಾವು ಮಾಡಿ ಕಳಿಸ್ತೀನಿ ಹೋಗಿ ಹೋಗಿ ಅಂತಾರೆ. ಹುಡುಗರು ಸಾಕು, ನನ್ನ ಹತ್ರ ಬಂದು ನಿಮ್ಗೆ ಬೇಗ ಯಾಕೆ ಬರಲಿಲ್ಲ ಅಂತ ಕೇಳ್ತೀನಿ. ಇಲ್ಲ ಮೇಡಮ್, ಅಲ್ಲಿ ಬಿಡಲಿಲ್ಲ. ಬಂದ ತಕ್ಷಣ ಆಯ್ತು, ಯಾಕೆ ಹಾಕಿ ಕೊಟ್ಟಿಲ್ಲ? ಇಲ್ಲ ಮೇಡಮ್, ಇದು ಪ್ರಿಂಟ್ ಔಟ್ ಬಂದಿದೆ, ನಾವು ಕಳಿಸ್ಕೊಟ್ರು ಇನ್ನೂ ಬಂದಿಲ್ಲ. ಕಳಿಸು ರಾಂಗ್ ಅಡ್ರೆಸ್ ಕಳಿಸ್ತಾರೆ, ಸೇಮ್ ಅಡ್ರೆಸ್ ರಾಂಗ್ ಅಡ್ರೆಸ್ ಕಳಿಸ್ತಾರೆ, ವಾಪಸ್ ಬರಬೇಕಿದೆ ಮಾರ್ಕ್ಸ್ ಕಾರ್ಡ್. ಹಾಗೆ ಮಾಡ್ತಾರೆ. ಈಗೇನಪ್ಪ ಅಂದರೆ out word section wrong address ಯಾಕೆ ಕಳಿಸ್ತೀಯಪ್ಪ ಅಂತ ಕೇಳಿದೆ ನಾನು.
ಒಟ್ಟಾರೆ ವಿದ್ಯಾರ್ಥಿಗಳ ಜೀವನ ರೂಪಿಸುವ ವಿವಿಯೇ ಲಂಚಕ್ಕೆ ಕೈಚಾಚಿದೆ. ಸದ್ಯ ಲೋಕಾದಾಳಿಯಿಂದ ಅಕ್ರಮ ಬಯಲಾಗುವ ಸಾಧ್ಯತೆ ಕೂಡ ದಟ್ಟವಾಗಿದೆ. Om Prakash H Munnur, Republic Kannada, Kalaburagi.
ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕು, ಆದರೆ ಅವರಿಂದ ಲಂಚ ಪಡೆದು ಅವರ ಬಾಳಲ್ಲಿ ಚೆಲ್ಲಾಟವಾಡಬಾರದು. ಇಲ್ಲೊಂದು ವಿಶ್ವವಿದ್ಯಾಲಯದ ಕಥೆ ಅದೇ ಆಗಿದೆ. ವಿದ್ಯಾರ್ಥಿಗಳು ಕೊನೆಗೆ ಲೋಕದ ಮೊರೆ ಹೋಗಿದ್ದಾರೆ, ಅಂದ್ರೆ ಲೋಕಾಯುಕ್ತದ ಮೊರೆ ಹೋಗಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ kalburgi ವಿವಿ ಚೆಲ್ಲಾಟ. ಎರಡು ವರ್ಷವಾದರೂ ಅಂಕಪಟ್ಟಿ ನೀಡದ ವಿಶ್ವವಿದ್ಯಾಲಯ. ಇದು ವಿದ್ಯೆ ನೀಡುವ ದೇಗುಲದಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ. ಶಿಕ್ಷಣ ನೀಡುವ ವಿಶ್ವವಿದ್ಯಾಲಯವೇ ಲಂಚಕ್ಕೆ ಬೇಡಿಕೆ ಇಟ್ಟು ವಿದ್ಯಾರ್ಥಿಗಳ ಬಾಳಲ್ಲಿ ಆ ಚೆಲ್ಲಾಟ ಆಡಿದೆ. ಹೌದು, kalburgi ವಿವಿ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೂ ಚೆಲ್ಲಾಟವಾಡ್ತಾ ಇದೆ. ಪದವಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಎರಡು ಮೂರು ವರ್ಷಗಳು ಕಳೆದರೂ ಕೂಡ ಟೈಮ್ಗೆ ಸರಿಯಾಗಿ ಅಂಕಪಟ್ಟಿ ನೀಡದೆ ಚೆಲ್ಲಾಟವಾಡ್ತಾ ಇದೆ. ಅಷ್ಟೇ ಅಲ್ಲದೆ ಅಂಕಪಟ್ಟಿ ನೀಡೋದಕ್ಕೆ ಲಂಚಕ್ಕೆ ಬೇಡಿಕೆ ಇಡ್ತಾ ಇದೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ.
ಒಂದು ಹುಡುಗಿ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಮಾಡೋದು ಎರಡು ವರ್ಷ ತೊಗೊಂಡಿದ್ದಾರೆ ಒಂದು ಕರೆಕ್ಷನ್, ಬರೀ ನೇಮ್ ಕರೆಕ್ಷನ್ ಮಾಡೋಕ್ಕೆ. ಈ ರೀತಿ Gulbarga University ಒಂದು ಮಾಫಿಯಾ ಆಗಿದೆ. ಅದಕ್ಕೆ ಇವತ್ತೇನು ಲೋಕಾಯುಕ್ತರ ದಾಳಿ ಮಾಡಿದರೆ ಆ ಲೋಕಾಯುಕ್ತರ ಎಲ್ಲ ವಿದ್ಯಾರ್ಥಿಗಳ ಮಾರ್ಕ್ಸ್ ಕಾರ್ಡ್ ಪರಿಶೀಲನೆ ಜೊತೆಗೆ ಯಾರು ತಪ್ಪು ಮಾಡಕತ್ತಾರ ಅವ್ರಿಗೆ ಪನಿಷ್ಮೆಂಟ್ ಮಾಡೋ ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದಾಗ್ತಾ ಇರ್ತಕ್ಕಂಥ.
ವಿವಿ ನಡವಳಿಕೆಯಿಂದ ಬೇಸತ್ತ ವಿದ್ಯಾರ್ಥಿಗಳು ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ವಿದ್ಯಾರ್ಥಿಗಳ ದೂರಿನ ಅನ್ವಯ ದಾಳಿ ನಡೆಸಿ ವಿವಿಯಲ್ಲಿ ದಾಖಲೆಗಳನ್ನ ಜಾಲಾಡ್ತಾ ಇದ್ದಾರೆ. ಈ ಬಗ್ಗೆ ಮೌಲ್ಯಮಾಪನ ಕುಲಸಚಿವೆ ಬಳಿ ಕೇಳಿದರೆ ಬೇರೆ ಕಾರಣ ನೀಡಿ ಜಾರಿಕೊಳ್ತಾ ಇದ್ದಾರೆ.
ಪ್ರತಿಯೊಬ್ಬರಿಗೂ ಬೈದು ಬೈತಾ ಇದ್ದೀನಿ ಸರ್. ಕರೆಕ್ಟಾಗಿ ಪ್ರತಿಯೊಬ್ಬರು ಬಂದು ಇಲ್ಲಿ ಕಣ್ಣೀರು ಹಾಕ್ತಾರೆ. ಮೇಡಮ್, ನಾನು ಐದಾರು ಸಾವಿರ ತಿರುಗಾಡ್ತಾ ಇದ್ದೀನಿ, ನಮಗೆ ನ್ಯಾಯ ಒದಗಿಸ್ಕೊಡಿ, ನಮಗೆ ಇಲ್ಲಿ ಬರಲಿಕ್ಕೆ ಬಿಡ್ತಾ ಇಲ್ಲ ಯಾರು. ಅಲ್ಲಿ ಹೋದರೆ ನಾವು ಮಾಡಿ ಕಳಿಸ್ತೀನಿ ಹೋಗಿ ಹೋಗಿ ಅಂತಾರೆ. ಹುಡುಗರು ಸಾಕು, ನನ್ನ ಹತ್ರ ಬಂದು ನಿಮ್ಗೆ ಬೇಗ ಯಾಕೆ ಬರಲಿಲ್ಲ ಅಂತ ಕೇಳ್ತೀನಿ. ಇಲ್ಲ ಮೇಡಮ್, ಅಲ್ಲಿ ಬಿಡಲಿಲ್ಲ. ಬಂದ ತಕ್ಷಣ ಆಯ್ತು, ಯಾಕೆ ಹಾಕಿ ಕೊಟ್ಟಿಲ್ಲ? ಇಲ್ಲ ಮೇಡಮ್, ಇದು ಪ್ರಿಂಟ್ ಔಟ್ ಬಂದಿದೆ, ನಾವು ಕಳಿಸ್ಕೊಟ್ರು ಇನ್ನೂ ಬಂದಿಲ್ಲ. ಕಳಿಸು ರಾಂಗ್ ಅಡ್ರೆಸ್ ಕಳಿಸ್ತಾರೆ, ಸೇಮ್ ಅಡ್ರೆಸ್ ರಾಂಗ್ ಅಡ್ರೆಸ್ ಕಳಿಸ್ತಾರೆ, ವಾಪಸ್ ಬರಬೇಕಿದೆ ಮಾರ್ಕ್ಸ್ ಕಾರ್ಡ್. ಹಾಗೆ ಮಾಡ್ತಾರೆ. ಈಗೇನಪ್ಪ ಅಂದರೆ out word section wrong address ಯಾಕೆ ಕಳಿಸ್ತೀಯಪ್ಪ ಅಂತ ಕೇಳಿದೆ ನಾನು.
ಒಟ್ಟಾರೆ ವಿದ್ಯಾರ್ಥಿಗಳ ಜೀವನ ರೂಪಿಸುವ ವಿವಿಯೇ ಲಂಚಕ್ಕೆ ಕೈಚಾಚಿದೆ. ಸದ್ಯ ಲೋಕಾದಾಳಿಯಿಂದ ಅಕ್ರಮ ಬಯಲಾಗುವ ಸಾಧ್ಯತೆ ಕೂಡ ದಟ್ಟವಾಗಿದೆ. Om Prakash H Munnur, Republic Kannada, Kalaburagi.